ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ನುಗ್ಗೆಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಸಾಸಿವೆ ಒಗ್ಗರಣೆಗೆ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ತಗೊಂಡಿದ್ದೀನಿ ಒಗ್ಗರಣೆಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ, ತೊಗರಿಬೇಳೆ ಅರ್ಧ ಬಟ್ಲು ತಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಸ ಒಂದೂವರೆ ಸ್ಪೂನ್ ಖಾರದ ಪುಡಿ, ಎರಡು ಸ್ಪೂನ್ ಸಾಂಬಾರು ಪುಡಿ, ಟೊಮೊಟೊ ಮೂರು ತಗೊಂಡಿದ್ದೀನಿ. ಅದರಿಂದ ಸ್ವಲ್ಪ ಹುಣಸೆಹಣ್ಣು ಹಿಂಡ್ತೀನಿ ಸಾಂಬಾರಿಗೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಮಾಡುವ ವಿಧಾನ ನೋಡೋಣ. ಸ್ಟವ್ ಆನ್ ಮಾಡಿದ್ದೀನಿ. ಫಸ್ಟು ನಾನು ನುಗ್ಗೆಕಾಯಿ ಸಪ್ರೇಟಾಗಿ ಬೇಯಿಸ್ಕೊತೀನಿ. ನುಗ್ಗೆಕಾಯಿ ಬೇಯ್ಸೋಕೆ ಇಡ್ತಾಯಿದ್ದೀನಿ. ಇವಾಗ ಬೇಯಲಿ, ಸಪ್ರೇಟಾಗಿ ಬೇಯಿಸ್ತೀನಿ. ತೊಗರಿಬೇಳೆ ಎರಡು ಸಲ ತೊಳ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಹಾಕೋಣ. ಸಪ್ರೇಟ್ ನುಗ್ಗೆಕಾಯಿ ಬೇಯಿಸಿದ್ದೀನಿ. ಇದನ್ನು ಟೊಮೊಟೊ ಬೇಳೆ ಎಲ್ಲ ಒಂದೇ ಸಲ ಕೂಗಿಸ್ಕೊಂತೀನಿ ಕುಕ್ಕರಲ್ಲಿ ಮೂರು ವಿಸಲು. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ತೀನಿ ನಾನು. ಖಾರದ ಪುಡಿ, ಸಾಂಬಾರು ಪುಡಿ ಬೇಕಂದರೆ ರುಬ್ಬಿನೂ ಮಾಡ್ಕೋಬೋದು. ಜಾಸ್ತಿ ಜನ ಇದ್ದರೆ ರುಬ್ಬಿ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಈ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಅರ್ಜೆಂಟಿಗೆ. ಕೊಬ್ಬರಿ, ಇದು ಆಪ್ಷನಲ್ ಕೊಬ್ಬರಿ. ಉಪ್ಪು ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮೂರು ವಿಸಲ್ ಕೂಗಿಸ್ಬೇಕು. ಮೂರು ವಿಸಲ್ ಆಗಲಿ ನೋಡೋಣ. ಮೂರು ವಿಸಲ್ ಆಗಿದೆ. ಸ್ಟವ್ ಆನ್ ಮಾಡೋಣ. ನುಗ್ಗೆಕಾಯಿ ಬೇಯಿಸಿದ್ದೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಸಪ್ರೇಟಾಗಿ ಬೇಯಿಸಿದರೆ ತಿನ್ನೋಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂದೇ ಸಲ ಹಾಕ್ಬಿಟ್ರೆ ಎಲ್ಲ ಕದ್ರ ಹೋಗ್ಬಿಡ್ತವೆ. ಇದರಲ್ಲಿ ಮೂರು ಟೈಪ್ನು ಮಾಡ್ಬೋದು ಸಾಂಬಾರು. ಇನ್ನೊಂದು ಸಲ ಮುಂದಿನ ಸಲ ಬೇರೆ ಟೈಪ್ ತೋರಿಸ್ತೀನಿ. ಇವಾಗ ಒಗ್ಗರಣೆ ಹಾಕೋಣ.
ಮೂರು ಟೊಮೆಟೊ ಹಾಕಿದ್ದೀನಿ, ಸ್ವಲ್ಪ ಹುಳಿ ಹಿಂಡ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಹುಳಿ ಹಾಕಿದರೆ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕ್ತಾಯಿದ್ದೀನಿ, ಎಣ್ಣೆ ಹಾಕ್ಕೊಳ್ಳೋಣ. ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನುಗ್ಗೆಕಾಯಿ ಸಾಂಬಾರು. ಅರ್ಜೆಂಟಿಗೆ ಏನು ರುಬ್ಬೋದೇನು ಅವಶ್ಯಕತೆ ಇರಲ್ಲ, ಎಲ್ಲ ಹೆಚ್ಕೊಂಡು ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಈರುಳ್ಳಿ ಅದಕ್ಕೆ ಹಾಕಿದ್ದೀನಿ, ಬರೀ ಇದು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ರೆಡಿ ಇದೆ, ಹಾಕ್ತಾಯಿದ್ದೀನಿ. ಸಾಕು, ತೀರ ಗಟ್ಟಿ ಇದ್ರೂ ಮಾಡ್ಕೋಬೋದು ನೀವು. ಇವಾಗ ಕರೆಕ್ಟಾಗಿ ಮೀಡಿಯಮಾಗಿ ಮಾಡಿದ್ದೀನಿ. ಸ್ವಲ್ಪ ಕುದೀಲಿ ಒಗ್ಗರಣೆ ಆದಮೇಲೆ. ರೆಡಿಯಾಗಿದೆ ನುಗ್ಗೆಕಾಯಿ ಸಾಂಬಾರು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ರೆಡಿಯಾಗಿದೆ ನುಗ್ಗೆಕಾಯಿ ಸಾಂಬಾರು. ನಾನು ಮಾಡಿರೋ ನುಗ್ಗೆಕಾಯಿ ಸಾಂಬಾರು ನಿಮಗಿಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.